ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಕಾರ್ಯಕ್ರಮ. ಸಿವಿಲ್ ನ್ಯಾಯಾಲಯದ ಆವರಣದಲ್ಲಿ ನಡೆದ ಅಂತಾರಾಷ್ಟ್ರೀಯ ವಿಕಲಚೇತನ ದಿನಾಚರಣೆ ಹಾಗೂ ವಕೀಲರ ದಿನಾಚರಣೆ ಅಂಗವಾಗಿ ಗೌರವಾನ್ವಿತ ಶ್ರೀಯುತ ರವೀಂದ್ರ ಎಲ್ ಹೊನೋಲೆ, ಶ್ರೀ ಗಣೇಶ ಎನ್ ನ್ಯಾಯಾಧೀಶರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಅಣ್ಣಪ್ಪ ಒಲೇಕಾರ್ ಹಾಗೂ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ಹುಬ್ಬಳ್ಳಿ, ಕುಮಾರಿ ಕವಿತಾ ಕಮಡೊಳ್ಳಿ ಸಹಾಯಕ ಸರ್ಕಾರಿ ಅಭಿಯೋಜಕರು, ಕುಮಾರಿ ಶಶಿಕಲಾ ಎಫ್ ಶಿವಣ್ಣವರ್ ಸಹಾಯಕ ಸರ್ಕಾರಿ ಅಭಿಯೋಜಕರು, ಸ ವಿನಯ್ ಹೊಂಬಳಮಠ್ ಮುಖ್ಯಸ್ಥರು, ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ಹುಬ್ಬಳ್ಳಿ, ಡಾಕ್ಟರ್ ಚೇತನ್ ರಾಯಣ್ಣವರ್ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ಹುಬ್ಬಳ್ಳಿ, ಶ್ರೀಯುತ ಎಂ ಜಿ ಚೌಧರಿ ನ್ಯಾಯವಾದಿಗಳು, ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ವಕೀಲರ ಸಂಘ ಹಾಗೂ ಅಧ್ಯಕ್ಷರು, ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವಾ ಸಮಿತಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ಗೌರವಾನ್ವಿತ ನ್ಯಾಯಾಧೀಶರಾದಂಥ ಶ್ರೀಯುತ ಗಣೇಶ್ ಎನ್ ಸಾಹೇಬ್ರವರೇ, ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿ ವೇದಿಕೆಯನ್ನು ಅಲಂಕರಿಸಿದಂತಹ ಸಹಾಯಕ ಸರ್ಕಾರಿ ಅಭಿಯೋಜಕರಾದಂಥ ಕುಮಾರಿ ಕವಿತಾ ಕಮಡೋಳಿ ಅವರೇ, ಇನ್ನೋರ್ವ ಸಹಾಯಕ ಸರ್ಕಾರಿ ಅಭಿಯೋಜಕರಾದಂಥ ಶಶಿಕಲಾ ಶಿವಣ್ಣವರವರೇ, ನಮ್ಮ ಹಿರಿಯ ವಕೀಲರಾದಂಥ ಎಸ್ ಎಸ್.
ಯಾವುದೇ ಒಂದು ಕಾನೂನಿನ ಪ್ರಶ್ನೆ ಅಂದಾಗ ಅದನ್ನು ಆಳವಾಗಿ ಅಧ್ಯಯನ ಮಾಡುವ ಮೂಲಕ, ಅದಕ್ಕೆ ಒಂದು ಅರ್ಥವನ್ನು ಕಲ್ಪಿಸುವ ಮೂಲಕ ನ್ಯಾಯಾಲಯದ ಮುಂದೆ ಮಂಡಿಸುವಂತಹ ಅಧಿಕಾರ ಇರತಕ್ಕಂಥವರು ವಕೀಲರು. ಒಬ್ಬ ವ್ಯಕ್ತಿಯ ಹಕ್ಕಿನ ಉಲ್ಲಂಘನೆ ಆದಂತಹ ಸಂದರ್ಭದಲ್ಲಿ ನೆನಪಾಗೋದು ವಕೀಲರು. ಯಾವುದೇ ವ್ಯಕ್ತಿಗೆ ಒಂದು ಆಪತ್ತು ಬಂದಂತಹ ಸಂದರ್ಭದಲ್ಲಿ any time twenty four into seven ವಕೀಲರ ಕೆಲಸ ಅಂದರೆ ನಾವು ಆಂಬ್ಯುಲೆನ್ಸ್ ಇರ್ತದೆ, ಆ ರೀತಿ ತುರ್ತು ಸೇವೆ ಇದ್ದ ಹಾಗೆ ಎನಿ ಟೈಮ್ ಎಲ್ಲ ಟೈಮ್ನಲ್ಲೂ ವಕೀಲರು ಲಭ್ಯರಿರ್ತಾರೆ ಹಾಗೂ ಸಾರ್ವಜನಿಕರ ಯಾವುದೇ ಪ್ರಶ್ನೆಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸ್ತಿರ್ತಾರೆ. ಹೀಗಾಗಿ ಅವರ ಸೇವೆ ಅನನ್ಯವಾದಂತಹದ್ದು. ಹೀಗಾಗಿ ನಾವು ಈ ದಿವಸ ಈ ದಿವಸ ಅಂತ ಅಷ್ಟೇ ಅಲ್ಲ, ನಾವು ಯಾವಾಗಲೂ ಸಹಿತ ವಕೀಲರಿಗೆ ಒಂದು ಗೌರವವನ್ನು ಕೊಡಬೇಕು, ಅವರನ್ನ ಸ್ಮರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇನ್ನು ಎರಡನೇದಾಗಿ ವಿಶ್ವ ವಿಕಲಚೇತನರ ದಿನಾಚರಣೆ. ಇತ್ತೀಚೆಗೆ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ನಮ್ಮ ದೇಶದಿಂದ ಬಹಳಷ್ಟು ಜನ ಸ್ಪರ್ಧಿಸಿದರು. ನಮ್ಮಲ್ಲಿ ಇದೇ ವರ್ಷ ಆದಂತಹ ಒಲಿಂಪಿಕ್ಸ್ನಲ್ಲಿ ಅಷ್ಟೊಂದು ಪದಕಗಳನ್ನು ಗಳಿಸದೇ ಇದ್ರೂ ಸಹಿತ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ನಮ್ಮ ದೇಶದ ಕ್ರೀಡಾಪಟುಗಳು ಮಾಡಿದಂತಹ ಸಾಧನೆ ಅತ್ಯಮೋಘವಾದಂಥದ್ದು. ನಮ್ಮ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಬೇರೆಯವರು ಗಳಿಸಿದ ಗಳಿಸಿರದಂತಹ ಪದಕಗಳನ್ನು ಅತ್ಯುತ್ತಮ ಮಟ್ಟದಲ್ಲಿ ಅತ್ಯಂತ ಹೆಚ್ಚು ಪ್ರಥಮ ಬಾರಿಗೆ ನಮ್ಮ ದೇಶದವರು ಇಷ್ಟೊಂದು ಪದಕಗಳನ್ನು ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಗಳಿಸಿದರು. ಇದೆಲ್ಲವೂ ಸಹಿತ ಬಹಳಷ್ಟು ಹೆಮ್ಮೆ ಪಡುವಂತಹ ವಿಚಾರ. ಇನ್ನು ವಿಶ್ವ ವಿಕಲಚೇತನ ದಿನಾಚರಣೆ ಸಂದರ್ಭದಲ್ಲಿ ನಮ್ಮ ನಿಮ್ಮ ಕರ್ತವ್ಯ ಏನು? ಸಾರ್ವಜನಿಕರಾದಿಯಾಗಿ ನಾವೆಲ್ಲರೂ ಸಹಿತ ಅಂತಹ
ಯಾರು ಅವರನ್ನ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಆಗಲ್ವೋ ನ್ಯಾಯಾಲಯದ ಮುಂದೆ, ಆ ಒಂದು ಪ್ರೊಫೆಷನ್ ಅಲ್ಲಿ ಯಾರು ಬುದ್ಧಿವಂತರಿರ್ತಾರಲ್ಲ ಅಥವಾ ಸರ್ಕಾರದಿಂದ ಮಾನ್ಯತೆ ಪಟ್ಟಿರ್ತಕ್ಕಂಥ ಕೋರ್ಸ್ ಅನ್ನು ಯಾರು ತಗೊಂಡಿರ್ತಾರೆ, ಅವರು ಅವರನ್ನ ರೆಪ್ರೆಸೆಂಟ್ ಮಾಡುವಂತ ಒಂದು ಕೆಲಸ ಮಾಡ್ತಾರೆ. ಇದು ಕೇವಲ ಪ್ಯೂರ್ಲಿ ಸರ್ವಿಸ್ ಓರಿಯೆಂಟೆಡ್ ಪ್ರೊಫೆಷನ್ ಇದು. ಈಗೇನ್ ತಾವು ಕಲಘಟಗಿಯಲ್ಲಿ ಜನರಿಗೆ ಬೇಕಾಗಿರ್ತಕ್ಕಂಥ ಸರ್ವಿಸ್ ಅನ್ನು ಕೊಡ್ತಾ ಇದ್ದೀರಿ, ಇದನ್ನ ಮತ್ತಷ್ಟು ಪವಿತ್ರವಾಗಿ, ಸುಗಮವಾಗಿ ಮತ್ತೆ ಬಹಳ ಬಡ ಬಡತನ ಇರ್ತಕ್ಕಂಥ ಎಲ್ಲ ವಕೀಲರು ಸಹ ಒಳ್ಳೆಯ ಒಂದು ವ್ಯಕ್ತಿತ್ವವನ್ನು ರೂಢಿಸ್ಕೊಂಡಿರ್ತಕ್ಕಂಥವ್ರು ಮತ್ತೆ ವೃತ್ತಿ ಗೌರವವನ್ನು ಹೊಂದಿರತಕ್ಕಂಥವ್ರು. ಅದು ಆ ವೃತ್ತಿ ಗೌರವ ಅನ್ನೋದು ನಮ್ಮ ಕಲಘಟಗಿ ಸೀಮಿತವಾಗದೆ ಬೇರೆ ಕಡೆಗೂ ಸಹ ವಕೀಲ ವೃತ್ತಿ ಅನ್ನೋದು ಈ ತರ ಇರ್ತದೆ, ಕಲಘಟಗಿಲಿ ಈ ತರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ತೋರಿಸ್ಬೇಕು ಅನ್ನೋದು ನನ್ನ ಇಚ್ಛೆ ಅಂತ ಹೇಳ್ತಾ ಎಲ್ಲರಿಗೂ ಸಹ. ಮತ್ತೆ ಈ ಒಂದು ಪ್ರೊಫೆಷನ್ ಅನ್ನೋದು ನಾವು ಸಾಹೇಬ್ರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ನಾವು ಅವಾಗ ಮಾತಾಡ್ತೀವಿ. ಈಗೇನು ನಮ್ಮ ಬಡಿಗೇರ್ ಸರ್ ಡಿಸಿಷನ್ ತಗೊಂಡಿದ್ದಾರೆ, ಒಂದು ವೇಳೆ ನಾಳೆ ದಿನ ನಾವೇನಾದ್ರೂ ಈ ಒಂದು ನ್ಯಾಯಾಧೀಶರ ಕೆಲಸ ಬೇಡ ಅಂತ ನಾವು ಹೋದ್ರೂ ಕೂಡ ಈ ಒಂದು ವಕೀಲ್ ವೃತ್ತಿಗೆ ನಾವು ಹೋಗುವಂಥದ್ದು. ಅದು ಮದರ್ಲಿ ಪ್ರೊಫೆಷನ್, ನನ್ನ ತಾಯಿ ಅದು. ಆ ತಾಯಿಗೆ ಯಾವತ್ತಿಗೂ ಸಹ ಇರುವಂತಹ ಗೌರವ ಅದು ಹಂಗೇ ಇರ್ತದೆ. ಯಾಕೆಂತಂದ್ರೆ ಆ ತಾಯಿಗೆ ಯಾವತ್ತೂ ಸಹ ಏನಂತಾರೆ ಅದಕ್ಕೆ ಕೊನೆ ಏಜ್ ಏಜ್ ಇಲ್ಲ, ಇಂಥದ್ದೇ ಇಷ್ಟೇ ಮಿತಿ ಅಂತಿಲ್ಲ. ಸಾಯುವ ಇನ್ನು ನೆಕ್ಸ್ಟ್ ಒಂದು ಮಿನಿಟ್ ಅಲ್ಲಿ ಸಾಯ್ತೀವಿ ಅಂದ್ರೂ ಕೂಡ ಈವನ್ ಆ ಸಂದರ್ಭದಲ್ಲೂ ಸಹ ನಾವು ವಕೀಲಿಕೆ ಮಾಡ್ಬೋದು, ಅವಶ್ಯಕತೆ ಇರತಕ್ಕಂಥ ನ್ಯಾಯವನ್ನ ಒದಗಿಸುವಂತ ಒಂದು ಕೆಲಸವನ್ನು ಮಾಡ್ಬೋದು. ಹಂಗಾಗಿ ಆ ಪ್ರೊಫೆಷನ್ ನೋಬಲ್ ಪ್ರೊಫೆಷನ್ ಅಂತ ಕರೀತಾರೆ. ಜನರಿಗೂ ಸಹ, ಸಾಮಾನ್ಯ ಜನರಿಗೂ ಸಹ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ವಕೀಲ ವೃತ್ತಿ ಬೇರೆ ವೃತ್ತಿಗಳಿಗಿಂತ ಸ್ವಲ್ಪ ಡಿಫರೆಂಟ್ ಇರ್ತಕ್ಕಂಥದ್ದು. ವಕೀಲರಿಗೆ ಗೌರವ ಕೊಡುವಂಥದ್ದು ನೀವೆಲ್ಲರೂ ಕಲ್ತ್ಕೋಬೇಕು. ವಕೀಲರು ಹೇಳುವಂತ ಒಂದು ಮಾರ್ಗದರ್ಶನದಲ್ಲಿ ನಡೀಬೇಕು. ನ್ಯಾಯಾಲಯದಲ್ಲಿ ಎರಡು ಗ್ರೂಪ್ ಇರ್ತಾವ, ಒಂದು ಎರಡೇ ಆಪ್ಷನ್ಸ್ ಇರ್ತಾವ. ಒಂದು ಸೂಟು ಡಿಸ್ಮಿಸ್ ಆಗಬೇಕು, ಇಲ್ಲ ಸೂಟು ಅಲೋ ಆಗಬೇಕು.
ಡಿಸ್ಮಿಸ್ ಆದ ತಕ್ಷಣ ಇದು ವಕೀಲರಿಂದ ಆಗಿದೆ, ಇನ್ನೊಬ್ಬರಿಂದ ಆಗಿದೆ, ಇನ್ನೊಬ್ಬರು ದೂಷಿಸುವ ಹಾಗಿಲ್ಲ. ಅದು ನಿಮ್ಮಲ್ಲಿರ್ತಕ್ಕಂಥ ಡಿಮೆರಿಟ್ಸ್, ನಿಮ್ಮ ಕೇಸಲ್ಲಿರ್ತಕ್ಕಂಥ ಡಿಮೆರಿಟ್ಸ್. ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ, ಅಲ್ಲಿ ನ್ಯಾಯಾಲಯದಲ್ಲಿ ಸೋತಾಯ್ತು, ಸೋತಿ ಸೋತ ತಕ್ಷಣ ವಕೀಲರನ್ನ ಬ್ಲೇಮ್ ಮಾಡುವಂತ ಒಂದು ಕೆಲಸಕ್ಕೆ ಇಳಿತಾರೆ. ಈಗಾಗಲೇ ನಾವು ಬೇರೆ ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಕೆಲವೊಂದು ಕಡೆ ಮರ್ಡರ್ಗಳಾಗಿರ್ತಕ್ಕಂಥವು ನೋಡ್ತೀವಿ ನಾವು, ಆಯ್ತಾ? ಇದು ಯಾಕೆ ಅಂತಂದ್ರೆ ನಿಮ್ಮಲ್ಲಿ ಇನ್ಫಾರ್ಮೇಶನ್ ಕೊರತೆ. ವಕೀಲರ ಕೆಲಸ ವಕೀಲರ ಕೆಲಸ ಬಹಳ ಪ್ರಮುಖವಾದದ್ದು, ಬಟ್ ಸಣ್ಣದಾಗಿರ್ತಕ್ಕಂಥದ್ದು. ಏನಂದ್ರೆ ತನ್ನ ಕ್ಲೈಂಟ್ ನ ಕೇಸ್ ಏನಿದೆಯಲ್ಲ ಅದನ್ನ ನ್ಯಾಯಾಧೀಶರಿಗೆ ಹೇಳೋದಷ್ಟೇ, ಅವ್ರದ್ದು ಏನಿರಂಗಿಲ್ಲ ಇಲ್ಲಿ. Decision will be taken by the judicial officer. ಒಂದ್ ವೇಳೆ ನಿಮಗೆ ಆ ಒಂದು ನ್ಯಾಯಾಧೀಶ ಕೊಟ್ಟಿರ್ತಕ್ಕಂಥ ನಿರ್ಧಾರ ನಿಮಗೆ ಒಪ್ಪಿಗೆ ಆಗಿಲ್ಲ ಅಂತಂದ್ರೆ ನೀವು ಮೇಲಿನ ಕೋರ್ಟ್ಗೆ ಹೋಗ್ಬೋದು. ಭಾರತ ಸಂವಿಧಾನ ಸರ್ವೋಚ್ಚ ನ್ಯಾಯಾಲಯದವರೆಗೂ ಹೋಗ್ಲಿಕ್ಕೆ ಎಲ್ಲ ಅವಕಾಶಗಳನ್ನು ಮಾಡಿಕೊಟ್ಟಿದೆ. ಹಂಗೆ ಇಲ್ಲಿ ನ್ಯಾಯಾಲಯಕ್ಕೆ ಬರುವಂತ ಎಲ್ಲ ಕಕ್ಷಿದಾರರು ಕೂಡ ವಕೀಲ ವೃತ್ತಿಗೆ ಗೌರವ ಕೊಟ್ಟೆ ನ್ಯಾಯಾಲಯಕ್ಕೆ ಬರಬೇಕು. ಯಾಕೆಂದ್ರೆ ನಾಳೆ ದಿನ ನಿಮ್ಮ ಮಕ್ಕಳು ಸಹ ನ್ಯಾಯ ನ್ಯಾಯಾಧೀಶರಾಗ್ಬೋದು ಅಥವಾ ನ್ಯಾಯ ಒಂದು ನ್ಯಾಯವಾದಿಗಳಾಗ್ಬೋದು. ಆ ವೃತ್ತಿಗೆ ಗೌರವ ಕೊಟ್ಟೆ ಈ ನ್ಯಾಯಾಲಯಕ್ಕೆ ಕಾಲಿಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮತ್ತೊಮ್ಮೆ ಎಲ್ಲ ವಕೀಲರಿಗೂ ಸಹ ಬಹಳ ಖುಷಿಯಿಂದ ನನ್ನ ಅಂತರಾತ್ಮದಿಂದ ವಕೀಲರ ದಿನಾಚರಣೆ ಶುಭಾಶಯ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಅನುಕಂಪ, ಅಯ್ಯೋ ಪಾಪ ಏನ್ ಮಾಡೋದು ಅನ್ನುವ ಅವಶ್ಯಕತೆ ಇಲ್ಲ. ಕೇವಲ ಬೇಕಾಗಿರೋದು ಬದಲಾವಣೆ. ನಿಮ್ಮ ಸ್ವಲ್ಪ ಸಮಯದ ವಿನಿಯೋಗ ಮಾಡಬೇಕಾಗತ್ತೆ ಪ್ರತಿಯೊಬ್ಬರು.